KRUSHI ಫ್ರೆಂಡ್ಸಿಗೆ ಸ್ವಾಗತ. ಇವತ್ತು ಅಂತರ ಬೆಳೆಯಾಗಿ ನುಗ್ಗೆ ಮತ್ತು ತೊಗರಿ ಇವೆರಡರಿಂದ ಏನು ಉಪಯೋಗ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ.
ಅಡಿಕೆ ಹಾಕಿದಾಗ ನಾಲ್ಕು ವರ್ಷ ಯಾವುದೇ ಥರ ಆದಾಯ ಇರೋದಿಲ್ಲ. ಆದ್ದರಿಂದ ಅಡಿಕೆ ಕಡಿಮೆ ಜಮೀನಿರೋರು ಆದಾಯ ಹೋಗ್ಬಿಡುತ್ತೆ ಅಂದರೆ, ಆದಾಯ ಬೇಕು ಅಂದರೆ ನಿಮಗೆ ಅಮೂಲ್ಯವಾದದ್ದು ಅಂದರೆ ನುಗ್ಗೆ ಗಿಡ. ನುಗ್ಗೆ ಗಿಡ ಮಧ್ಯಂತರ ಬೇಸಾಯ ಮಾಡೋದ್ರಿಂದ, ಮಧ್ಯಂತರ ಬೆಳೆ ಮಾಡೋದ್ರಿಂದ ನಿಮಗೆ ಅಧಿಕ ಲಾಭ ಸಿಗುತ್ತೆ ಮತ್ತು ಅಡಿಕೆ ಗಿಡನೂ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ನುಗ್ಗೆ ಗಿಡದಲ್ಲಿ ನೆರಳು ಕಡಿಮೆ ಇರುತ್ತೆ, ಅಡಿಕೆಗೆ ಯಾವುದೇ ಥರ ನೆರಳು ಬರೋದಿಲ್ಲ. ಆದ್ದರಿಂದ ಅಡಿಕೆ ಮಧ್ಯ ನುಗ್ಗೆ ಗಿಡ ತುಂಬ ಸೂಕ್ತವಾದ ಅಂತರ ಬೆಳೆ ಅಂತ ನಾನು ಅನುಭವದಿಂದ ಹೇಳ್ತಾ ಇದ್ದೀನಿ. ನಿಮಗೆ ಅಡಿಕೆ ಬೆಳೆ ಮಧ್ಯದಲ್ಲಿ ಅಡಿಕೆ ಸೊಸಿ ನೆಟ್ಟ ತಕ್ಷಣ ನುಗ್ಗೆ ಸೊಸಿನೂ ಹಾಕಿದ್ರೆ ಎರಡು ಎರಡರ ಮಧ್ಯದಲ್ಲಿ ಒಂದು ಸೊಸಿ ಹಾಕಿ ಅದು ಒಂಬತ್ತಡಿ ಒಂದು ಬರುತ್ತೆ, ಇಲ್ಲ ಎಂಟಡಿ ಒಂದು ಬಂದರೂ ಸಹ ಏನು ತೊಂದರೆ ಇಲ್ಲ. ಎರಡು ಸೊಸಿಗಳ ಮಧ್ಯೆ ಒಂದು ನುಗ್ಗೆ ಗಿಡ ಹಾಕಿ, ಆವಾಗ ನಿಮಗೂ ಒಂದು ಐನೂರು ನುಗ್ಗೆ ಗಿಡ ಕೂರ್ಬೋದು ಒಂದು ಎಕರೆಗೆ. ಹೀಗೆ ನುಗ್ಗೆ ಗಿಡ ನಾಲ್ಕು ತಿಂಗಳಿಗೆ ಬೆಳೆ ಬರುತ್ತೆ, ಫಸಲು ಕೈ ಸಿಗುತ್ತೆ. ಆದ್ದರಿಂದ ನುಗ್ಗೆ ಗಿಡ ನೀವು ಮಧ್ಯಂತರ ಬೇಸಾಯ ಮಾಡಿದ್ರೆ ನಿಮ್ಮ ಜಮೀನಲ್ಲಿ ಆದಾಯ ನಿರಂತರ ಇರುತ್ತೆ. ಮತ್ತೆ ನುಗ್ಗೆ ಗಿಡ ಒಂದು ಸತಿ ನಾಟಿ ಮಾಡಿದ್ರೆ ಮೂರಿಂದ ನಾಲ್ಕು ವರ್ಷ ಬೆಳೆ ಅದನ್ನೇ ಇರುತ್ತೆ. ಹಾಗಾಗಿ ಮತ್ತೆ ಮತ್ತೆ ಬೇರೆ ಬೇರೆ ಬೆಳೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಬಯಲು ಸೀಮೆ ಇರೋರಿಗೆ ನುಗ್ಗೆ ಭಾಳ ಒಳ್ಳೆ ಅಂತರ ಬೆಳೆ ಅಂತ ನಾನು ಹೇಳ್ತಾ ಇದ್ದೀನಿ. ನುಗ್ಗೆ ಗಿಡನ ನೀವು ನೆಟ್ಟಾಗ ಒಂದು ಅಡಿ ಬಂದ ತಕ್ಷಣ ಅದನ್ನ ಚಿಗುರನ್ನ ಚೂಟಬೇಕು. ಚಿಗುರನ್ನ ಚೂಟಿದ್ರೆ ನಾಲ್ಕು ಕೌಡುಗಳು ಒಡ್ಕೊಳ್ಳುತ್ತೆ. ಮತ್ತೆ ಒಂದೂವರೆ ಅಡಿ ಎರಡಡಿ ಬಂದಾಗ ನಾಲ್ಕು ಚೂಟುಗಳನ್ನು ಗಿಂಟಿದ್ರೆ ಹದಿನಾರು ಆಗುತ್ತೆ. ಹೀಗೆ ಒಂದು ಗುಂಪು ಮಾಡಿಕೊಂಡ್ರೆ ನಿಮಗೆ ಇಳುವರಿ, ನುಗ್ಗೆ ಇಳುವರಿ ಜಾಸ್ತಿ ಆಗುತ್ತೆ. ಸೈಡು ಕೌಡು ಬಗ್ಗಿದ್ರೆ ಅದನ್ನು ತೆಗೆದುಬಿಡಿ, ನೆಟ್ಟಿಗೆ ಬರೋ ಮಾತ್ರನ ಇಟ್ಕೊಳ್ಳಿ, ನಿಮಗೆ ಇಳುವರಿ ಜಾಸ್ತಿ ಆಗುತ್ತೆ. ಆದರೆ ನೀವು ನುಗ್ಗೆ ಮಾಡಬೇಕು ಅಂದರೆ ನಿಮಗೆ ಗೊಬ್ಬರನ ತುಂಬಾ ಕೊಡಬೇಕು. ಯಾಕೆಂದರೆ ಈ ನುಗ್ಗೆ ಹೈಬ್ರಿಡ್ ಅಂದರೆ ತುಂಬಾ ಗೊಬ್ಬರನ ಕೇಳುತ್ತೆ. ನೀವು ಗೊಬ್ಬರ ಎಷ್ಟು ಕೊಡ್ತೀರೋ ಅಷ್ಟೇ ಇಳುವರಿ ಕೊಡುತ್ತೆ. ಆದ್ದರಿಂದ ಇದು ಹದಿನೈದು ದಿವಸಕ್ಕೆ ಒಂದು ಸತಿ ನೀವು ಗೊಬ್ಬರ ಕೊಡಬೇಕಾಗುತ್ತೆ. ಗೊಬ್ಬರ ಅಂದರೆ ನೀವು ಕುರಿ ಗೊಬ್ಬರನಾರ ಕೊಡಿ, ಕೊಟ್ಟಿಗೆ ಗೊಬ್ಬರನಾರ ಕೊಡಿ, ಕೋಳಿ ಗೊಬ್ಬರನಾರ ಕೊಡಿ, ಏನಾದರೂ ಕೊಡಿ, ಸ್ವಲ್ಪ ಸ್ವಲ್ಪ ಕೊಡಿ. ನಿಮಗೆ ಇನ್ನೂ ಹೆಚ್ಚಿಗೆ ಇಳುವರಿ ಬೇಕು ಅಂದರೆ ರಾಸಾಯನಿಕ ಗೊಬ್ಬರನೂ ಕೊಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಅವರು ಇವರು ಹೇಳ್ದಂಗೆ ಯಾವುದೇ ಆಗಲಿ ಲಿಕ್ವಿಡ್ ಗೊಬ್ಬರಗಳನ್ನ ಖಾಸಗಿ ಕಂಪ್ನಿ ಕೊಡ್ತಾರಲ್ಲ, ಲಿಕ್ವಿಡ್ ಕಂಪ್ನಿ, ಅವೇನು ಕೊಡೋಕೆ ಹೋಗ್ಬೇಡ್ರಿ, ಏನೂ ತೊಂದರೆ, ಏನೂ ಪ್ರಯೋಜನ ಇಲ್ಲ. ನೀವು ಕೊಟ್ಟಿಗೆ ಗೊಬ್ಬರ ಕೊಡ್ರಿ, ಇಲ್ಲ ಅಂದರೆ ಕೋಳಿ ಗೊಬ್ಬರನ ಕೊಡಿ, ಏನೂ ತೊಂದರೆ ಆಗಲ್ಲ. ಮೇಯ್ನು ನುಗ್ಗೆ ಗಿಡದಲ್ಲಿ ನೀರಿನ ಅಂಶ ಕಡಿಮೆ ಇರಬೇಕು. ನೀರನ್ನ ಬಿಟ್ಟ ತಕ್ಷಣ ಒಂದು ಎರಡು ಮೂರು ಗಂಟೆ ಒಳಗೆ ನೀರನ್ನ ಹೀರ್ಕೊಳ್ಳೋಂಥ ಭೂಮಿಗಳಾಗಬೇಕು. ನಿಲ್ಲಂಥ ಭೂಮಿಗಳಾದರೆ ನುಗ್ಗೆ ಬರಲ್ಲ. ನುಗ್ಗೆ ನೀರಿನ ಅಂಶ ಜಾಸ್ತಿ ಇದ್ದರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಬಸಿ ಕಾಲುವೆಗಳು ತೆಗೆದೇ ನುಗ್ಗೆ ಗಿಡನ ಹಾಕ್ಬೇಕು. ನೀವು ಹನಿ ನೀರಾವರಿ ಕೊಡೋದಾದ್ರೆ ನುಗ್ಗೆ ಗಿಡ ತುಂಬಾ ಒಳ್ಳೆಯದು. ಮತ್ತೆ ನುಗ್ಗೆ ಗಿಡನ ಆರು ಫಸಲು ತೆಗೆದ ಮೇಲೆ ನಾಲ್ಕು ಆರು ತಿಂಗಳು ಏಳು ತಿಂಗಳು ಫಸಲು ಕಡಿಮೆ ಆದಂಗೆ ಕಟಿಂಗ್ ಮಾಡಬೇಕು. ಅಂದರೆ ಬುಡದಿಂದ ಒಂದಡಿ ಬಿಟ್ಟು ಕಟ್ ಮಾಡಿ ಎಲ್ಲ ತೆಗೆದು ಮತ್ತೆ ಹೊಸದಾಗಿ ಮಾಡಬೇಕು. ಸೀಸನ್ ಕಡಿಮೆ ಇದ್ದಾಗ, ನುಗ್ಗೆ ರೇಟ್ ಕಡಿಮೆ ಇದ್ದಾಗ ಕಟಿಂಗ್ ಮಾಡಿ, ರೇಟ್ ಇದ್ದಾಗ ಹೇಗೆ ಇರಲಿ ಗೊಬ್ಬರ ಕೊಡ್ತಾಯಿರಿ. ಮಾತ್ರ ಗೊಬ್ಬರ ಮಾತ್ರ ಹದಿನೈದು ಹದಿನೈದು ದಿವಸಕ್ಕೆ ಕೊಟ್ಟರು ನಿಮಗೆ ಆದಾಯ ತುಂಬಾ ಬರುತ್ತೆ. ಮತ್ತು ಅಡಿಕೆ ಗಿಡಕ್ಕೂ ಯಾವುದೇ ಥರ ಇದಾಗೋದಿಲ್ಲ, ಏನೂ ತೊಂದರೆ ಆಗೋದಿಲ್ಲ. ಈ ಬರೋ ಆದಾಯದಲ್ಲಿ ನಿಮ್ಮ ತೋಟನ ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ಎಲ್ಲ ಗೊಬ್ಬರನ ನೀವು ಅಡಿಕೆಗೂ ಕೊಡ್ಬೋದು ಮತ್ತು ನುಗ್ಗೆ ಗಿಡಕ್ಕೂ ಕಂಪಲ್ಸರಿ ಕೊಡಬೇಕಾಗುತ್ತೆ. ಈ ಥರ ಮಾಡಿದ್ರೆ ನುಗ್ಗೆ ಅಡಿಕೆ ಒಳಗೆ ನಿಮಗೆ ನಾಲ್ಕು ವರ್ಷ ಆದಾಯ ಇಲ್ಲ ಅಂತ ಅಲ್ಲ, ಆದಾಯ ನುಗ್ಗೇಲಿ ಬಂದರೂ ನಿಮ್ಮ ಫ್ರೀಯಾಗಿ ಅಡಿಕೆ ತೋಟ ನಿಮ್ಮ ಕೈಗೆ ಸೇರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ನನಗೆ ನುಗ್ಗೆ ಆಗಲ್ಲ ಅನ್ನೋರಿಗೆ ಇನ್ನೊಂದು ಬೆಳೆ ಇದೆ, ಅದೇ ತೊಗರಿ ಬೆಳೆ. ತೊಗರಿ ಬೆಳೆ ತೊಗರಿನ ನೀವು ಸಾಲಲ್ಲಿ ಬಿತ್ತುತ್ತೀರಲ್ಲ, ಆ ಥರ ಬಿತ್ತಬಾರ್ದು. ಎರಡು ಗಿಡದ ಮಧ್ಯೆ ಒಂದು ಸೊಸಿ ಮಾತ್ರನೇ ತೊಗರಿ ಹಾಕಬೇಕು. ನೀವು ತೊಗರಿನ ಹಾಕಿದಾಗ ಒಂದು ಅಡಿ ಬಂದಾಗ ಚಿವುಟಬೇಕು, ಮತ್ತೆ ಒಂದು ಎರಡು ಅಡಿ ಬಂದಾಗ ಮತ್ತೆ ಚಿವುಟಬೇಕು. ಇದೇ ಥರ ಮೂರು ಸತಿ ಚಿವುಟಿದ್ರೆ ಅದು ಸಹ ಪೊದರೆ ಥರ ಆಗುತ್ತದೆ, ದೊಡ್ಡದಾಗಿ ಬೆಳೀತದೆ, ಕಾಂಡ ದಪ್ಪ ಬರುತ್ತೆ. ಕಾಂಡ ದಪ್ಪ ಬಂದರೆ ಕಾಯಿಗಳು ತಡ್ಕೊಳ್ಳೋಂಥ ಕೆಪಾಸಿಟಿ ಆ ಗಿಡಕ್ಕೆ ಬರುತ್ತೆ. ಆದ್ರಿಂದ ಗಿಡಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಅದಕ್ಕೂ ಸಹ ತೊಗರಿಗೂ ಸಹ ನೀವು ಗೊಬ್ಬರನ ಕೊಡ್ತಾ ಇರಬೇಕು. ಆವಾಗಲೇ ತೊಗರಿ ಇರುತ್ತೆ. ತೊಗರಿ ಆದಾಗ ನೀವು ಮುಖ್ಯವಾಗಿ ಕಳೆನ ಹುಳದ ಔಷಧಿಗಳನ್ನು ಕೊಡ್ತಾ ಇರಬೇಕು. ತೊಗರಿ ಹುಳ ಜಾಸ್ತಿ ಇರೋದ್ರಿಂದ ಹದಿನೈದು ದಿವಸಕ್ಕೆ ಇಲ್ಲ ಹತ್ತು ದಿವ್ಸಕ್ಕೆ ಒಂದೊಂದ್ಸತ ಹುಳ ಔಷಧಿಗಳನ್ನು ಹೊಡಿತಾ ಇರಬೇಕಾಗುತ್ತೆ. ಇಲ್ಲ ಅಂದರೆ ಬೇವಿನ ಹಿಂಡಿ, ಇಲ್ಲ ಅಂದರೆ ಕೋಳಿ ಗೊಬ್ಬರ ಲಿಕ್ವಿಡ್ ಮಾಡಿ ಹೊಡೀರಿ, ಇಲ್ಲ ಅಂದರೆ ಗಂಜಲ ಹೊಡೀರಿ, ಇಲ್ಲ ಈ ಥರ ಯಾವುದಾದ್ರೂ ಸಾವಯವ ಕೆಮಿಕಲ್ನ ಹೊಡಿತಾ ಇದ್ದರೆ ಏನೂ ತೊಂದರೆ ಆಗಲ್ಲ. ಮತ್ತು ನೀವು ಗಿಡಕ್ಕೆ ಒಂದಾದಾಗ ನೀರನ್ನ ಇದಕ್ಕೂ ಸಹ ಕಡಿಮೆ ಕೊಡಬೇಕು. ನೀರನ್ನ ನಿಲ್ಲಬಾರ್ದು. ನೀರು ನಿಂತರೆ ಗಿಡ ಸತ್ತೋಗ್ಬಿಡುತ್ತೆ. ಯಾಕೆ ಅಂದರೆ ದ್ವಿದಳಗಳು ನೀರು ನಿಂತರೆ ಹೋಗ್ಬಿಡ್ತವೆ. ಹಾಗಾಗಿ ನೀರು ಕಡಿಮೆ ಕೊಡಿ. ಅಡಿಕೆಗೂ ಸಹ ಕಡಿಮೆ ಬೇಕಾಗುತ್ತೆ. ಈ ಗಿಡ ಎತ್ತರ ಬೆಳೆದ್ರು ನಿಮಗೇನು ತೊಂದರೆ ಆಗಲ್ಲ. ಯಾಕಂದರೆ ಗಿಡ ಇದು ಇರೋದೇ ಮೂರಿಂದ ನಾಲ್ಕು ತಿಂಗಳು, ಕಡಿಮೆ ಜಾಸ್ತಿ ಅಂದರೆ ಐದರಿಂದ ಆರು ತಿಂಗಳು ಲಾಸ್ಟು, ಅಷ್ಟೊತ್ತಿಗೆ ಕಟಿಂಗ್ ಬರುತ್ತೆ. ಇದ್ರ ಇದು ಎಲೆಗಳೆಲ್ಲ ಅಲ್ಲೇ ಉದುರೋದ್ರಿಂದ ತುಂಬಾ ನಿಮಗೆ ಗೊಬ್ಬರ ಆಗುತ್ತೆ.
ಆದ್ದರಿಂದ ತೊಗರಿ ನಿಮಗೆ ಅಡಿಕೆ ಗಿಡಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಗಿಡದಿಂದ ಹೆಚ್ಚು ಕಡಿಮೆ ಅಂದರೆ ಐದರಿಂದ ಆರು ಕೆ ಜಿ ತೊಗರಿ ಗಿಡದಲ್ಲಿ ಕಡಿಮೆ ಅಂದರೆ ನಾಲ್ಕರಿಂದ ಐದು ಕೆ ಜಿ ಎಲೆಗಳು ಉದುರ್ತವೆ. ಹಾಗಾಗಿ ಅಡಿಕೆಗೆ ತುಂಬಾ ಗೊಬ್ಬರ ಆಗುತ್ತೆ. ಹಾಗಾಗಿ ತೊಗರಿ ಹಾಕೋದ್ರಿಂದ ನಿಮ್ಮ ಅಡಿಕೆ ಗಿಡಕ್ಕೆ ತುಂಬಾ ಲಾಭ ಇರುತ್ತೆ. ತೊಗರಿ ಹಾಕಿದ್ರೆ ಅಡಿಕೆ ಗಿಣ್ಣುಗಳೇನು ಎತ್ತರ ಹೋಗಲ್ಲ, ಇದು ಅದು ಸಹ ಸಣ್ಣ ಸಣ್ಣ ಗಿಣ್ಣೆಗಳು ಬರ್ತವೆ. ಯಾಕೆಂದರೆ ಇದು ನಾಲ್ಕರಿಂದ ಐದು ತಿಂಗಳು ಗಿಡಗಳು, ಅದರಲ್ಲಿ ದೊಡ್ಡದಾದ ಮೇಲೆ ಬರೀ ಎರಡೇ ತಿಂಗಳು ಇರೋದ್ರಿಂದ ಏನೂ ತೊಂದರೆ ಆಗಲ್ಲ. ಹಾಗಾಗಿ ತೊಗರಿ ಹಾಕಿದ್ರೂ ನಿಮ್ಮ ಅಡಿಕೆ ಗಿಡಕ್ಕೆ ಭಾಳನೇ ಹೆಲ್ಪ್ ಆಗುತ್ತೆ. ಮತ್ತು ನಿಮಗೆ ಇದರಲ್ಲಿ ಆದಾಯ ಕಮ್ಮಿ ಆದರೂ ಪರವಾಗಿಲ್ಲ, ನಿಮ್ಮ ಅಡಿಕೆ ಅಡಿಕೆಗೆ ತುಂಬಾ ಗೊಬ್ಬರ ಸಿಕ್ದಂಗಾಗುತ್ತೆ, ಸಾವಯವ ಗೊಬ್ಬರ ಬೆಳೆದಂಗಾಗುತ್ತೆ. ಮತ್ತು ಅಡಿಕೆ ಗಿಣ್ಣುಗಳು ಸಹ ಕಡಿಮೆ ಬರ್ತೈತೆ ನೋಡ್ರಿ, ಇಲ್ಲಿ ಏನೂ ತೊಂದರೆ ಆಗಲ್ಲ. ಗಿಣ್ಣುಗಳು ಸಹ ಕಡಿಮೆ ಇರೋದ್ರಿಂದ ಇದು ನಿಮಗೆ ಇಲ್ಲೇ ನೋಡಿ, ನೀವು ಅಡಿಕೆ ಗಿಡಕ್ಕೆ ಫಸ್ಲು ನುಗ್ಗೆ ಅಥವಾ ತೊಗರಿ ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ಬಟ್ ಇನ್ನೂ ಒಂದು ಒಂದು ಮಾತು ಹೇಳ್ತೀನಿ, ಒಂದು ಸಾಲು ತೊಗರಿ ಒಂದು ಸಾಲು ನುಗ್ಗೆ ಈ ರೀತಿಯೂ ಎರಡೂ ಬೆಳೆ ಒಟ್ಟಿಗೆ ಮಾಡೋದ್ರಿಂದ ನಿಮಗೆ ಆದಾಯ ನಿರಂತರವಾಗಿರುತ್ತದೆ. ನಿಮಗೆ ತೊಗರಿನ ಹೋದಾಗ ಮತ್ತೆ ಬೇರೆ ಯಾವ್ದಾರ ಗಿಡಗಳನ್ನು ಹಾಕಿ ಫಸಲು ತಗೋಬೋದು. ನಿಮಗೆ ತೊಗರಿಲಿ ಆದಾಯ ಕಡಿಮೆ ಬಂದರೂ ನುಗ್ಗೆಯಲ್ಲಿ ನಿಮಗೆ ಆದಾಯ ಬರೋದ್ರಿಂದ ಯಾವುದೇ ಥರ ನಿಮಗೆ, ಹಾಗಾಗಿ ನಾನು ಈ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ನಿಮಗೆ ಮುಂದಿನ ಒಳ್ಳೊಳ್ಳೆಯ ವಿಡಿಯೋಗಳನ್ನು ನಾನು ತೋರಿಸ್ತಾ ಇದ್ದೀನಿ.